ಯಾವ ಆ್ಯಕ್ಷನ್ ಅಟೆಂಡ್ ಮಾಡ್ತಿದ್ದೆ, ಬೆಳಗ್ಗೆ ನಾಷ್ಟ ಹೈದರಾಬಾದಲ್ಲಿ ಮಾಡ್ತಾಯಿದ್ದೆ, ಹೈದರಾಬಾದ್ ಹೈಕೋರ್ಟಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡೋನು. ಮಧ್ಯಾಹ್ನ ಊಟ ಬಾಂಬೆಯಲ್ಲಿ 3 ಗಂಟೆಗೆ ಅಲ್ಲಿ ಆ್ಯಕ್ಷನ್ ಅಟೆಂಡ್ ಮಾಡ್ತಾಯಿದ್ದೆ. ಇಲ್ಲಿ 1 ಕೋಟಿ 2 ಕೋಟಿ ಸಂಪಾದನೆ ಮಾಡ್ತಾಯಿದ್ದೆ, ಅಲ್ಲಿ 2 ಕೋಟಿ 3 ಕೋಟಿ ಪ್ರಾಪರ್ಟಿ ತಗೊಂಡ್ರೂ ನನಗೆ ದುಡ್ಡು ಸಿಗ್ತಾಯಿತ್ತು, ಪ್ರಾಪರ್ಟಿ ಬಿಟ್ಕೊಟ್ರೂ ದುಡ್ಡು ಸಿಗ್ತಾಯಿತ್ತು ನನಗೆ.
ಬಿಟ್ಕೊಟ್ರೆ ಹೆಂಗೆ ಸಿಗ್ತಾ?
ಅದೇ ಅದು ಸಸ್ಪೆನ್ಸ್. ಅದು ಇವಾಗ ಅದು ಮಾಧ್ಯಮದಲ್ಲಿ ಹೇಳಿದ್ರೆ ಅದು ತಪ್ಪು, ರಾಂಗ್ ಮೆಸೇಜ್ ಹೋಗುತ್ತೆ. ಪ್ರಾಪರ್ಟಿ ತಗೊಂಡ್ರೆ ಟ್ಯಾಲೆಂಟ್ ಅದು. ಪ್ರಾಪರ್ಟಿ ತಗೊಂಡ್ರೇನು ನನಗೆ ದುಡ್ಡು ಬರ್ತಾಯಿತ್ತು, ಪ್ರಾಪರ್ಟಿ ತಗೊಂಡಿಲ್ಲ ಯಾರಿಗಾದ್ರು ಬೇರೆಯವ್ರಿಗೆ ಬಿಟ್ಕೊಟ್ರೂ ದುಡ್ಡು ಬರ್ತಾಯಿತ್ತು ನನಗೆ.
ಅರ್ಥ ಆಯ್ತು ಬಿಡಿ.
ಆ ಥರ ಅದು ನಾನು ಮಾಧ್ಯಮದಲ್ಲಿ ಕ್ಲಿಯರಾಗಿ ಹೇಳೋಕ್ಕೆ ಅದು ಇಷ್ಟಪಡಲ್ಲ, ಅದು ಒಂದು ರಾಂಗ್ ಮೆಸೇಜ್ ಹೋಗುತ್ತೆ. ಆದರೆ ನಾನು ಸುಳ್ಳು ಹೇಳಲ್ಲ ಅಂತ ನಿಮ್ಗೆ ಹೇಳಿದ್ದೀನಿ, ಯಾವತ್ತೂ ನನ್ನ ಲೈಫಲ್ಲಿ ಹೇಳಿಲ್ಲ. ನನಗೇನಾದರೂ ನಾನು ಸುಳ್ಳು ಹೇಳೋನಲ್ಲ. ಆದರೆ ಟ್ಯಾಲೆಂಟಾಗಿ ಸರ್ಕಾರಕ್ಕೂ ಮೋಸ ಮಾಡಿಲ್ಲ, ಹೈಕೋರ್ಟ್ಗೂ ಮೋಸ ಮಾಡಿಲ್ಲ. ಹೈಕೋರ್ಟಿಂದನೇ ಜಾಸ್ತಿ ಪ್ರಾಪರ್ಟಿ ತಗೊಳ್ತಾ ಇದೆ, ಯಾರಿಗೂ ಮೋಸ ಮಾಡ್ತಾ ಇಲ್ಲ. ಅವ್ರ ವ್ಯಾಲ್ಯೂ ಏನಿದೆ ಅದು ವ್ಯಾಲ್ಯೂ ಮೇಲೆ ತಗೊಳ್ತಾರೆ.
ಈಗಲೂ ಮಾಡ್ತಿದ್ದೀರಾ ಅದು? ಈಗಲೂ ಮಾಡ್ತಿದ್ದೀರಾ?
ಇಲ್ಲ ಸರ್, ಇವಾಗ ಸಾಕಾಗ್ಬಿಟ್ಟಿದೆ. ಇವಾಗ ಏನಾಗ್ಬಿಟ್ಟಿದೆ, ನನಗೆ ವಯಸ್ಸಾಗ್ಬಿಡ್ತು. ಆವಾಗ 18 ಗಂಟೆ 20
ಎಲ್ಲಿ ವಯಸ್ಸಾಯ್ತು? ಒಳ್ಳೆ ಡೈನಾಮಿಕ್ ಆಗಿದ್ದೀರಾ,
ಏನಿಲ್ಲ ಸರ್. ಇಲ್ಲಿ ನೋಡಿ, ನಾನು ಹಾರ್ಡ್ ವರ್ಕರು.
ಡೈನಾಮಿಕ್ ಬಾಬು ಅಂತ.
18 ಗಂಟೆ 20 ಗಂಟೆ ಕಷ್ಟಪಡ್ತಾ ಇದ್ದೆ. ಇವಾಗ ನನಗೆ 4-5 ಗಂಟೆ ಕಷ್ಟಪಡೋಕ್ಕೂ ಆಗ್ತಾಯಿಲ್ಲ. ಮಕ್ಕಳು ಸರಿಯಾಗಿ ಕೋಪ್ರೇಟ್ ಮಾಡೋರು ಇಲ್ಲ. ಇವಾಗ
ಅದೇ ಎಷ್ಟು ಜನ ಮದುವೆ ಯಾವಾಗಾಯ್ತು? ಎಷ್ಟು ಜನ?
ಹೇಳ್ತೀನಿ ಸರ್, ಇವಾಗ ಮಕ್ಕಳು ಆ ಲೆವೆಲ್ ಮಕ್ಕಳಿಲ್ಲ, ಎಲ್ಲ ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದ್ದಾರೆ. ಈ ಆಸ್ತಿ ಬಚಾವ್ ಮಾಡ್ಕೊಳ್ಳೋಕ್ಕೆ ಇವಾಗ ದಾರಿ ಇಲ್ಲ. ನಿನ್ನೆಯಿಂದ ನೋಡ್ತಾ ಇದ್ದರೆ ಇದೆಲ್ಲ ಬೀದಿಗಾಗ್ಬಿಡುತ್ತೆ. ಯಾರೋ ರಾಂಗ್ ಪರ್ಸನ್ ಕೈಯಲ್ಲಿ ಹೋಗಿ ಈ ಪ್ರಾಪರ್ಟಿ ಹಾಳಾಗ್ಬಿಡೋದಕ್ಕೆ. ಆದ್ದರಿಂದ ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ನಾನು ಡಿಸೈಡ್ ಮಾಡಿಕೊಂಡಿದ್ದು, ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ನನಗೆ 22,000 ಮತಗಳು ಕೊಟ್ಟು ನನಗೆ KGF Babu ಅಂತ ಹೆಸರು ಕೊಟ್ಟು, ಇಡೀ ಕರ್ನಾಟಕದಲ್ಲಿ KGF Babu ಅಂದರೆ ನಾನು ಗಾಡಿಯಲ್ಲಿ ಹೋದರೆ 100 ಜನ ನನ್ನ ಹತ್ರ ಸೆಲ್ಫಿ ತಗೊಳ್ತಾರೆ. ಆ ಮಟ್ಟಕ್ಕೆ ತಗೊಂಡು ಬರೋರು ಯಾರಂದರೆ ಆ ಖಾದರ್ ಶರೀಫ್ ಗಾರ್ಡನ್ ಸ್ಲಮ್ಮಲ್ಲಿ ಇರೋ ಟೆಮಿಲಿನ್ಸು, ನಮ್ಮ ಕನ್ನಡಿಗರು ನನಗೆ ಸಪೋರ್ಟ್ ಮಾಡಿ ಈ ಹೆಸರು ಕೊಟ್ಟಿದ್ದಾರೆ. ಆ ಋಣ ನಾನು ಲೈಫಲ್ಲಿ ಸತ್ರನ್ನು ಆ ಋಣ ತೀರ್ಸೋಕ್ಕೆ ಆಗೋದಿಲ್ಲ.
ಈಗ ನಿನ್ನೆ ನಮ್ಮ ವಾಹಿನಿ ಮೂಲಕನೇ ನೀವು ಹೇಳಿದ್ರಿ, TV9ನಲ್ಲಿ ನಾನೇ ಮಾತಾಡಿದ ಸಂದರ್ಭದಲ್ಲಿ ಈ ಆಸ್ತಿ ಎಲ್ಲ ಇಷ್ಟೊಂದು ಆಸ್ತಿ ಏನು ಮಗ ಈ ರೀತಿ ಮಾಡ್ತಾ ಇದ್ದಾನೆ, ಅದಕ್ಕೆ ಅರ್ಧ ಆಸ್ತಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದೆ.
ಒಂದೇ ನಿಮಿಷ. Yes sir, yes sir, yes sir, yes sir. ಹೌದು ಸರ್, ಹೌದು ಸರ್,
ಈಗ ಚಿಕ್ಕಪೇಟೆಗೆ ಹೆಂಗೆ ಟ್ರೆಂಡ್ ಆಗ್ತಾ ಇದೆ ಅಂದರೆ, ನಾನು ಹೋಗಲ್ಲ, ಒಂದು ವೋಟರ್ ID ಮಾಡಿಸ್ಕೊಬಿಡ್ತೀನಪ್ಪ, ನಾನು ಚಿಕ್ಕಪೇಟೆಗೆ ಹೋಗ್ಬಿಡ್ತೀನಿ, KGF Babu ಬಂದು ನಮ್ಮನ್ನ ಬದುಕಿಸ್ಬಿಡ್ತಾರೆ, ಬಂಗಾರ ಮಾಡ್ಬಿಡ್ತಾರೆ ಅಂತ ಜನ ಟ್ರೆಂಡ್ ಆಗ್ಬಿಡ್ತಾ ಇದೆ.
ಹಾಂ ಸರ್. ಇಲ್ಲ ಸರ್, ನಾನು ಆ ಖಾದರ್ ಶರೀಫ್ ಗಾರ್ಡನ್ ಸ್ಲಮ್ಮಲ್ಲಿ ಹುಟ್ಟಿರೋನು. ಆ ಇರೋ ಟೆಮಿಲಿನ್ಸ್ಗಳು ನಮಗೆ ಸಾಕಿದ್ದಾರೆ ಸರ್. ನಮಗೆ ಊಟ ಇಲ್ಲದಾಗ ಆ ಸ್ಲಮ್ನವರು ಊಟ ಕೊಟ್ಟಿದ್ದಾರೆ. ನನ್ನ ತಾಯಿ ಹೇಳ್ತಾಯಿದ್ರು, ಅವ್ರ ಋಣ ಸತ್ರನು ತೀರ್ಸೋಕ್ಕಾಗಲ್ವ ನೀನು, ಅವರೆಲ್ಲ ನಮಗೆ ಸಹಾಯ ಮಾಡಿದ್ದಾರೆ, ನೀನು ಚೆನ್ನಾಗಾದರೆ ಅವ್ರ ಕೈ ಬಿಡಬಾರ್ದು ಅಂತ ಅವ್ರು ಹೇಳಿದ್ದಕ್ಕೆ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕೆ ಹೋಗಿಲ್ಲ ಸರ್. ಅವರೆಲ್ಲ ಬಲವಂತ ಮಾಡಿ ನನಗೆ ಈ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿಸಿದ್ದು. ನಾನು ಆರಾಮಾಗಿದ್ದೆ. ನಾನಲ್ಲಿ ಹೋಗಿ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿ ನಾನಲ್ಲಿ ಅವ್ರ ಆಸ್ತಿಯಲ್ಲಿ ಸಂಪಾದನೆ ಮಾಡೋಕೆ ಹೋಗಿಲ್ಲ ಸರ್. ನನಗೆ ದೇವ್ರು ಕೊಟ್ಟಂಗೆ ಸಂಪಾದನೆ ಮಾಡಿದ್ದೀನಿ, ನನಗೆ ಆ ದುಡ್ಡು ಬೇಕಾಗಿಲ್ಲ. ನಾನು ಸಂಪಾದನೆ ಮಾಡಿದ ಅವ್ರಿಗೆ ಸಹಾಯ ಮಾಡಬೇಕಂತ ಹೋದೆ ಹೊರತು ಈ ಪೊಲಿಟಿಕ್ಸ್ ಎಲ್ಲ ನನಗೆ ಗೊತ್ತಿಲ್ಲ ಸರ್. ನನಗೆ ನನ್ನ ಹೆಸರೆಲ್ಲ ಡ್ಯಾಮೇಜ್ ಮಾಡಿ ಹಾಳು ಮಾಡಿದ್ದಾರೆ. ಆದರೆ ನಾನು ಸಂಪಾದನೆ ಮಾಡೋಕ್ಕೆ ಬಂದಿಲ್ಲಪ್ಪ, ನನಗೆ ಬೇಕಾಗಿಲ್ಲಪ್ಪ ನಿಮ್ಮ MLA ಗಿಮ್ಎಲ್ಎ ನನಗೆ ಬೇಕಾಗಿಲ್ಲಪ್ಪ. ನನ್ನ ಯುವರಾಜು ಮತ್ತು ಯುವರಾಜು ನನ್ನ ಸಂಬಂಧಿ, ನನ್ನ 300 ಜನ 7 ಮನೆ ಇರೋದು, 4-5 ಮನೆ ಅಂತ ನಾನು ಹೇಳಿದೆ, 7 ಮನೆ ಪೆಂಡಿಂಗ್ ಇದೆ ಆ ಬಡ ಮಕಾನಲ್ಲಿ.
ನೀವು ಎಷ್ಟು ಜನ ಮನೆ ಕಟ್ಸ್ಕೊಟ್ಟಿದ್ದೀರಾ? ಯಾಕೆ ಪಾಪ ಈಗ ಅವ್ರು ಆರೋಪ ಮಾಡ್ತಾ ಇದ್ದಾರೆ?
200 ಮನೆ ಕಟ್ಕೊಟ್ಟಿದ್ದೀನಿ, 7 ಮನೆ. ಅದು ಏನಕ್ಕೆ ಕಾರಣ ಅಂದರೆ, ನಾನು ಆ ಮನೆಗಳಲ್ಲಿ ಸ್ಟೇ ಆಗಿದೆ, ನನ್ನ ಮೇಲೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಿದೆ, ಅದ್ರ ಮೇಲೆ ಸ್ಟೇ ಆಗಿದೆ. ಸ್ಟೇ ಆಗಿರೋ ಜಾಗಕ್ಕೆ ನಾನು ಹೋಗಿ ಮನೆಗಳು ಕಟ್ಕೊಟ್ರೆ ಬಿಡ್ತಾರ? ನನಗೆ ಕಾನೂನು ವಿರುದ್ಧವಾಗತ್ತೆ, ನನಗೆ ಅವಮಾನ ಆಗತ್ತೆ, ನಾನು ಜೈಲ್ಗೆ ಹೋಗ್ಬಿಡ್ತೀನಿ, ಹೋಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ನಾನು ಜೈಲ್ಗೆ ಹೋಗ್ಬಿಡ್ತೀನಿ ಅಂತೇಳ್ಬಿಟ್ಟು ಆ ಮನೆಗಳು ಕಟ್ಟಿಲ್ಲ ಅಂತ ನಿನ್ನೆ ಬಂದು ನನಗೆ 420 ಬಾಬು ಫ್ರಾಡ್ ಬಾಬು ಅಂತ ನನ್ನ ಮಗನೇ ಹೇಳ್ತಾನೆ ಫ್ರಾಡ್ ಅಂತ. ಇವಾಗ ಯಾರ ಮೇಲೆ ನಾನು ಇದು ಮಾಡಬೇಕು? ಈ ಆಸ್ತಿ ಯಾರಿಗೆ ಇಡ್ಬೇಕು? ನಾನು ಯಾರಿಗೆ ಮೋಸ ಮಾಡಿದೆ, ಯಾರಿಗೆ ಫ್ರಾಡ್ ಮಾಡಿದೆ ಹೇಳಿ? ನಾನು ಸಂಪಾದನೆ ಮಾಡಿ ರಾತ್ರಿ ಹಗಲು ಕಷ್ಟಪಟ್ಟು 18 ಗಂಟೆ 20 ಗಂಟೆ ಕಷ್ಟಪಟ್ಟು ನಾನು ಸಂಪಾದನೆ ಮಾಡಿದ ದುಡ್ಡಕ್ಕೆ ನಿನ್ನೆ ನನ್ನ ಮಗ ಹೇಳ್ತಾನೆ ನೀನು ಫ್ರಾಡ್ ಮಾಡಿದ ನನ್ನ ತಂದೆ ಅಂತಾನೆ. ಅಲ್ಲಿ ಜನ ಜೋಡಿಸ್ಕೊಂಡು 300-400 ಜನಕ್ಕೆ ಆ ಬಡ ಮಕಾನು ನಮ್ಮ ಚಿಕ್ಕಪೇಟೆ ಕಾನ್ಸ್ಟಿಟ್ಯೂನ್ಸಿ ಜನನೇ ಇಲ್ಲ, ಅದು ಬೇರೆ ಕಡೆಯಿಂದ 2-2 ಸಾವಿರ ಕೊಟ್ಟು ಬೊಮ್ಮನಹಳ್ಳಿಯಿಂದ ಕರ್ಕೊಂಡು ಬಂದಿದ್ದಾರೆ. ನನ್ನ ಮಗನೇ ಬಂದು ಅವ್ರಿಗೆಲ್ಲ ಹೇಳ್ಕೊಡ್ತಾನೆ ನಮ್ಮಪ್ಪ 420 ಫ್ರಾಡ್ ಅಂತ ಹೇಳ್ಬಿಟ್ಟು. ಆದರೆ ಈ ಆಸ್ತಿ ಯಾರಿಗಿಡ್ಬೇಕು ನಾನು ಹೇಳಿ? ಇದಕ್ಕೆ ನಾನು ಇವಾಗ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಬೇಡ ಅಲ್ಬೇಡಿ, ಧೈರ್ಯವಾಗಿರ್ಬೇಕು. ಇಷ್ಟೆಲ್ಲ ಸಾಮ್ರಾಜ್ಯ ಕಟ್ಟಿದವ್ರು ನೀವು.
ನಾನು ತೀರ್ಮಾನ ಮಾಡ್ಕೊಂಡು ಇದರಲ್ಲಿ ನನಗೆ 3 ಗಂಡು ಮಕ್ಕಳು ಇದ್ದಾರೆ, ಒಂದು ಹೆಣ್ಮಗು ಇದೆ, ಒಂದು ಅಲಿಯಾ ಇದ್ದಾನೆ. ಅವ್ರಿಗೆ ಅರ್ಧ ಪ್ರಾಪರ್ಟಿ ಅವ್ರು ಕೊಟ್ಬಿಟ್ಟು ಮಿಕ್ಕಿದ್ದೆಲ್ಲ ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇರೋರಿಗೆ, ಬಡವ್ರಿಗೆ, ನನ್ನ ಫ್ಯಾನ್ಸ್ಗೆ, ನನಗೆ ಊಟ ಕೊಟ್ಟಿರೋ ತಾಯಿ ತಂದೆಗಳಿಗೆ ಕೊಟ್ಬಿಟ್ಟು ನಾನು ಸಾಯೋವರೆಗೂ ಅದೆಲ್ಲ ಒಂದು ವಿಲ್ ಮಾಡಿಬಿಟ್ಟು ಹೋಗೋಣ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಅದ್ರಲ್ಲಿ ಇವಾಗ ಕಾನೂನು ಚೌಕಟ್ಟಲ್ಲಿ ಏನೇನು ಲೀಗಲ್ ಆಗಿ ತಗೋಬೇಕು, ಏನೇನು ಮಾಡಬೇಕು, ಅದು ಕೋರ್ಟ್ ಪರ್ಮಿಷನ್ನು, ಅದು ಕಾನೂನಲ್ಲಿ ಯಾವ ಥರ ಈ ವಿಲ್ ಮಾಡಬೇಕಂತ ಅದು ಒಂದೆರಡು ಮೂರು ದಿವಸದಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಕಾಲಾವಕಾಶ ಬಂದರೆ ನಾನು ಸಾಯೋವರೆಗೂ ನನ್ನ ಕಂಟ್ರೋಲಲ್ಲಿ ಇಡ್ತೀನಿ. ನಾನು ಸತ್ತ ಮೇಲೆ ಯಾರಾದರೂ ಆ ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇರೋ ಜನಕ್ಕೆ ಎಲ್ಲರಿಗೆ ನಾನು ಬದುಕಿರೋವಾಗನೇ ಎಲ್ಲರಿಗೂ ಹಂಚ್ಕೊಟ್ಬಿಟ್ಟು ಹೋಗ್ಬಿಡ್ತೀನಿ.